ನಮಸ್ಕಾರ. ನಾನು ಶಿಗ್ಗಾಂವ್ ತಾಲೂಕು ಹೊಸೂರು ಎತ್ತನಳ್ಳಿ ಗ್ರಾಮದ ಬಸವರಾಜ್ ನೇಮಣ್ಣವರು ಅಂತ. ಸೊ ರೈಟ್ now ನಾವೊಂದು ಸಂಸ್ಥೆಯಲ್ಲಿ ಕೆಲಸವನ್ನು, ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಸೊ ನಮಗೊಂದು ಆಶಯ ಇದೆ. ಏನಪ್ಪ ಅಂದರೆ, ಶಿಗ್ಗಾಂವ್ ಸವಣೂರು ಕ್ಷೇತ್ರ ಅಭಿವೃದ್ಧಿ ಆಗಬೇಕಂದ್ರೆ, ಸೊ ನಮ್ಮ ಒಂದು ಶ್ರೀಗಳವರಿಗೆ ಟಿಕೆಟ್ ಕೊಟ್ಟರೆ, ಸೊ ಇನ್ನಷ್ಟು ರೀತಿಯಲ್ಲಿ ನಾವು ಶಿಗ್ಗಾಂವ್ ಸವಣೂರು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ಬೋದು. ಅದೇ ರೀತಿ ಅವರು ಸವಣೂರು ಕ್ಷೇತ್ರದಲ್ಲಿ ಹೆಚ್ಚಿನದಾಗಿ ಅಂದರೆ ಮೀನ್ಸ್ ಈಗ ಆಲ್ಮೋಸ್ಟ್ ಇವಾಗ ಪ್ರೈವೇಟ್ ಎಜುಕೇಷನ್ ಕೂಡ next pre primary, next primary and high school and PUC ಶಿಕ್ಷಣವನ್ನು ಕೂಡ ಈಗ ಪ್ರೆಸೆಂಟಾಗಿ ಅವ್ರು ಪ್ರೊವೈಡ್ ಮಾಡ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ಏನಂದರೆ, ಎಲ್ಲ ಭಕ್ತರ ಆಶೆ, ನಾನು ಒಬ್ಬಂದೇ ಆಶೆ ಅಲ್ಲ, ಎಲ್ಲ ಭಕ್ತರ ಆಶೆ ಏನಂದರೆ, ಸೊ ಅವ್ರಿಗೂ ಕೂಡ ಒಂದು ಏನು ಟಿಕೆಟನ್ನು ಕೊಟ್ಟರೆ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ಬೋದು ಅಂತ. ಸೊ ನಾವು ಸೆಂಟ್ರಲಲ್ಲಿ ನೋಡಿದ್ರೆ ಈಗ ಉತ್ತರ ಪ್ರದೇಶದಲ್ಲಿ ಆದಿತ್ಯ ಯೋಗಿನಾಥ್ ಅವರು, ಅವರಿಗೂ ಕೂಡ ಒಂದು ಟಿಕೆಟ್ ಕೊಟ್ಟು, ಇವಾಗ ಪ್ರೆಸೆಂಟ್ ನಾವು ಕಂಪೇರ್ ಮಾಡಿದ್ರೆ ಆ ಸ್ಟೇಟ್ ಕೂಡ ತುಂಬ ಡೆವಲಪ್ ಆಗ್ತಾ ಇದೆ. ಸೊ ಅದೇ ರೀತಿ ಕೂಡ ಇವರು ಪೊಲಿಟಿಕ್ಸ್ಗೆ ಮೀನ್ಸ್ ಬರೋದ್ರಿಂದ ಏನು ತಪ್ಪಿಲ್ಲ ಅಂತ ನನ್ನ ಒಂದು ಆಶಯ. ಸೊ ದಯವಿಟ್ಟು ಎಲ್ಲ ಪಕ್ಷಗಳಿಗೆ ನಾನು ಕೇಳ್ಕೊಳೋದೇನೆಂದರೆ, ಎಲ್ಲ ಶಿಗ್ಗಾಂವ್ ಸವಣೂರು ಕ್ಷೇತ್ರದ ಏನು ಶ್ರೀಗಳ ಅಭಿಮಾನಿಯಾಗಿ ಮತ್ತು ಭಕ್ತರ ಪರವಾಗಿ ನಾನು ಕೇಳ್ಕೊಳ್ಳೋದೇನೆಂದರೆ, ಚನ್ನಬಸವ ಶ್ರೀಗಳಿಗೆ ಕಾಂಗ್ರೆಸ್ಸಿಂದ ಟಿಕೆಟ್ ಕೊಟ್ಟು ಅವರನ್ನು ಈ ಒಂದು ಕ್ಷೇತ್ರದ ಅಭಿವೃದ್ಧಿಗಾರನಾಗಿ ಮಾಡಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. Thank you.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.